ಮನ್ರೇಗಾ ಬದಲಿಗೆ ಮೋದಿ ಸರ್ಕಾರ ಪ್ರಸ್ತಾಪಿಸಿದ VBG Ramji ಮಸೂದೆಯನ್ನ ಡಿಸೆಂಬರ್ 18ರಂದು ಲೋಕಸಭೆಯಲ್ಲಿ ಅಂಗೀಕರಿಸಲಾಗಿದೆ. ಯೋಜನೆಯಿಂದ ಮಹಾತ್ಮ ಗಾಂಧಿ ಹೆಸರು ಕೈಬಿಟ್ಟಿದ್ದನ್ನ ಖಂಡಿಸಿ ವಿರೋಧ ಪಕ್ಷ ಮಸೂದೆಯನ್ನ ಹರಿದು ಸಂಸತ್ತಿನಿಂದ ಸಭಾತ್ಯಾಗ ಮಾಡುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದೆ. ಆದರೆ ಸಮಸ್ಯೆ ಹೆಸರು ಬದಲಾವಣೆಯಲ್ಲಿ ಮಾತ್ರ ಇದೆಯಾ? 27 ಕೋಟಿಗೂ ಹೆಚ್ಚು ಗ್ರಾಮೀಣ ಭಾರತೀಯರಿಗೆ, ಅಂದರೆ ಭಾರತದ ಜನಸಂಖ್ಯೆಯ ಸುಮಾರು 18.5% ಜನರಿಗೆ ಜೀವನೋಪಾಯದ ಮೂಲವಾಗಿರುವ ಮನ್ರೇಗಾವನ್ನ ಅನುಷ್ಠಾನಗೊಳಿಸುವಲ್ಲಿ ಮೋದಿ ಸರ್ಕಾರ ಹೇಗೆ ವಿಫಲವಾಗಿದೆ ಅನ್ನೋ ದೊಡ್ಡ ಪ್ರಶ್ನೆನೂ ಇದೆ. The Quint ವರದಿ ಮನ್ರೇಗಾ ಅನುಷ್ಠಾನದಲ್ಲಿನ ಈ ವೈಫಲ್ಯದ ಬಗ್ಗೆ ವಿವರಿಸಿದೆ. ದೇಶದಲ್ಲಿನ ಹೆಚ್ಚಿನ ಗ್ರಾಮೀಣ ನಿರುದ್ಯೋಗ ಸಮಸ್ಯೆಗೆ ಈಗ ಯೋಜನೆಯ ಮರು ಬ್ರ್ಯಾಂಡಿಂಗ್ ಕಸರತ್ತಿನ ಮೂಲಕ ಪರಿಹಾರ ಸಿಗಬಹುದೇ ಅನ್ನೋದರ ಬಗ್ಗೆನೂ ಆ ವರದಿ ಪರಿಶೀಲಿಸಿದೆ. ಬೇಡಿಕೆಗೆ ಅನುಗುಣವಾಗಿ ಗ್ರಾಮೀಣ ಪ್ರದೇಶದ ಪ್ರತಿ ಮನೆಗೆ ಖಾತ್ರಿಪಡಿಸಿದ ಉದ್ಯೋಗವಾಗಿ ವರ್ಷದಲ್ಲಿ ಕನಿಷ್ಠ 100 ದಿನಗಳ ಕೌಶಲ್ಯ ರಹಿತ ದೈಹಿಕ ಕೆಲಸ ಒದಗಿಸೋದು ಮನ್ರೇಗಾ ಉದ್ದೇಶ. ಪ್ರತಿ ವರ್ಷ ಮನ್ರೇಗಾಕ್ಕೆ ಹಂಚಿಕೆಯನ್ನ ಕೇಂದ್ರ ಬಜೆಟ್ನಲ್ಲಿ ಘೋಷಿಸಲಾಗುತ್ತೆ ಮತ್ತು ಬೇಡಿಕೆಯ ಪ್ರಕಾರ ರಾಜ್ಯಗಳಿಗೆ ಹಣವನ್ನ ಬಿಡುಗಡೆ ಮಾಡುತ್ತೆ. ಕೆಲಸದ ಬೇಡಿಕೆ ಬಜೆಟ್ ಹಂಚಿಕೆಗಿಂತ ಹೆಚ್ಚಿದ್ರೆ ಕೇಂದ್ರ ಸರ್ಕಾರ ಹೆಚ್ಚುವರಿ ಹಣ ಬಿಡುಗಡೆ ಮಾಡಬಹುದು. ಆದರೆ ಈ ಯೋಜನೆಗೆ ಹಣ ಹಂಚಿಕೆ ನಿಜವಾಗಿಯೂ ಅಗತ್ಯ ಇರೋದಕ್ಕಿಂತ ಕಡಿಮೆಯಾಗಿದೆ. 2020-21 ಮತ್ತು 21-22ರಲ್ಲಿ ಬೇಡಿಕೆಯ ಹೆಚ್ಚಳ ಕೋವಿಡ್ ಕಾರಣದಿಂದ ಆಗಿತ್ತು. ವಲಸೆ ಕಾರ್ಮಿಕರು ಸಾಮೂಹಿಕವಾಗಿ ತಮ್ಮ ಹಳ್ಳಿಗಳಿಗೆ ಮರಳಿದ್ರು ಮತ್ತು ರಾಷ್ಟ್ರವ್ಯಾಪಿ ಲಾಕ್ಡೌನ್ ತೆಗೆದುಹಾಕುವವರೆಗೆ ಅಲ್ಲಿನ ಕೆಲಸದ ಅವಕಾಶಗಳನ್ನೇ ಅವಲಂಬಿಸಿದ್ರು. ಆ ವರ್ಷಗಳಲ್ಲಿ ಹೆಚ್ಚಿನ ಬೇಡಿಕೆ ಮತ್ತು ಹಣ ಬಿಡುಗಡೆ ಮಾಡಿದ ಹೊರತಾಗಿಯೂ ಉದ್ಯೋಗ ಒದಗಿಸಲಾದ ಸರಾಸರಿ ದಿನಗಳ ಸಂಖ್ಯೆ ಸುಮಾರು 50 ದಿನ ಅಥವಾ ಆದೇಶದ ಅರ್ಧದಷ್ಟು ಮಾತ್ರ. ಹೊಸ ಮಸೂದೆ ಖಾತ್ರಿಪಡಿಸಿದ ಉದ್ಯೋಗ ದಿನಗಳ ಸಂಖ್ಯೆಯನ್ನ 125ಕ್ಕೆ ಹೆಚ್ಚಿಸಲು ಪ್ರಸ್ತಾಪಿಸುತ್ತೆ. ಆದರೆ ಮೋದಿ ಸರ್ಕಾರ 100 ಕೆಲಸದ ದಿನಗಳ ಆದೇಶವನ್ನೇ ಪೂರೈಸದಿರುವಾಗ, ಅದರಲ್ಲಿ ನಿರಂತರವಾಗಿ ವಿಫಲವಾಗ್ತಿರುವಾಗ ಈ ಹೊಸ ಪ್ರಸ್ತಾಪಕ್ಕೆ ಏನರ್ಥ ಅನ್ನೋ ಪ್ರಶ್ನೆಯನ್ನ ಕ್ವಿಂಟ್ ವರದಿ ಎತ್ತತ್ತೆ. ಸಂಸತ್ತಿನಲ್ಲಿ ಸರ್ಕಾರ ಹೇಳಿರುವ ಪ್ರಕಾರ ಡಿಸೆಂಬರ್ 4ರ ಹೊತ್ತಿಗೆ ಮನ್ರೇಗಾ ಅಡಿಯಲ್ಲಿ 8.6 ಕೋಟಿ ಸಕ್ರಿಯ ಉದ್ಯೋಗಾಕಾಂಕ್ಷಿಗಳಿದ್ರು. 2025-26ರಲ್ಲಿ ಈ ಕಾರ್ಯಕ್ರಮ 163.29 ಕೋಟಿ ಮಾನವ ದಿನಗಳನ್ನು ಸೃಷ್ಟಿ ಮಾಡಿದೆ ಅಂತ ಹೇಳಲಾಗಿದೆ. ಸರ್ಕಾರವೇ ಕೊಟ್ಟಿರುವ ಈ ಡೇಟಾ ಮನ್ರೇಗಾ ಅಡಿಯಲ್ಲಿ ಉದ್ಯೋಗ ಒದಗಿಸಿದ ಕಾರ್ಮಿಕರ ಸಂಖ್ಯೆ ಕಡಿಮೆಯಾಗಿದೆ ಅಂತ ತೋರ್ಸತ್ತೆ. ಅಂದ್ರೆ ಕಡಿಮೆ ಕಾರ್ಮಿಕರು ಹೆಚ್ಚಿನ ದಿನಗಳ ಕಾಲ ಕೆಲಸ ಮಾಡ್ತಿದ್ದಾರೆ ಅಂತಾನೂ ಅಲ್ಲ. ಪ್ರತಿಯೊಬ್ಬ ವ್ಯಕ್ತಿ ಕೆಲಸ ಮಾಡಿದ ಸರಾಸರಿ ದಿನಗಳ ಸಂಖ್ಯೆ ಸುಮಾರು 50 ದಿನಗಳು ಮಾತ್ರ. ಕಳೆದ 6 ವರ್ಷಗಳಲ್ಲಿ ಮಾನವ ದಿನಗಳ ಸಂಖ್ಯೆಯೂ ಕಡಿಮೆಯಾಗಿದೆ ಅಂತ ಡೇಟಾ ಹೇಳುತ್ತೆ. ಕಡಿಮೆ ಕಾರ್ಮಿಕರು ಪ್ರತಿ ಕೆಲಸಗಾರನಿಗೆ ಕಡಿಮೆ ಕೆಲಸದ ದಿನಗಳು ಮತ್ತು ಕಡಿಮೆ ಮಾನವ ದಿನಗಳು ಕಂಡುಬಂದಿವೆ. ಅಂದ್ರೆ ಯೋಜನೆ ಅಡಿಯಲ್ಲಿ ಒಟ್ಟಾರೆ ಉದ್ಯೋಗ ಕಡಿಮೆಯಾಗಿದೆ. ಡಿಸೆಂಬರ್ 16ರ ಹೊತ್ತಿಗೆ 16 ಕೋಟಿಗೂ ಹೆಚ್ಚು ಮನೆಗಳಲ್ಲಿ 27 ಕೋಟಿಗೂ ಹೆಚ್ಚು ಗ್ರಾಮೀಣ ಕಾರ್ಮಿಕರು ಮನ್ರೇಗಾ ಅಡಿಯಲ್ಲಿ ನೋಂದಾಯಿಸಿಕೊಂಡಿದ್ದಾರೆ. ಅಂದ್ರೆ ಈ ಪ್ರಮಾಣ ಭಾರತದ ಜನಸಂಖ್ಯೆಯ ಸುಮಾರು 18.5%ದಷ್ಟು. ಉದ್ಯೋಗ ಪಡೆದ ಕುಟುಂಬಗಳಲ್ಲಿ 6.97 ಲಕ್ಷ ಕುಟುಂಬಗಳು, ಅಂದ್ರೆ 1.4% ಕುಟುಂಬಗಳು 100 ದಿನಗಳ ಕೆಲಸ ಪಡೆದಿವೆ ಅಂತ ಡೇಟಾ ಹೇಳುತ್ತೆ. ಮತ್ತೊಂದು ಕುತೂಹಲಕಾರಿ ಅಂಶ ಅಂದ್ರೆ ಕೇಂದ್ರ ಮತ್ತು ರಾಜ್ಯ ನಿಧಿಗಳನ್ನ ಬಳಸಿಕೊಂಡು ಉತ್ಪತ್ತಿಯಾಗುವ ಮಾನವ ದಿನಗಳ ಅನುಪಾತ.
ಇತ್ತೀಚಿನ ಪ್ರಗತಿ ವರದಿ ಪ್ರಕಾರ 99.5% ಮಾನವ ದಿನಗಳ ಕಾರ್ಯಕ್ರಮಗಳನ್ನ ಕೇಂದ್ರದ ನಿಧಿ ಬಳಸಿಕೊಂಡು ರಚಿಸಲಾಗಿದೆ. ಮೋದಿ ಸರ್ಕಾರ ಈಗ ಈ ಅನುಪಾತವನ್ನ 60-40 ಅಂತ ಬದಲಿಸಿ ಪ್ರಸ್ತಾಪಿಸಿದೆ. ಕೇಂದ್ರ ಒಟ್ಟು ವೆಚ್ಚದ 60%ವನ್ನ ಭರಿಸುತ್ತೆ ಮತ್ತು ಉಳಿದ 40%ರಷ್ಟು ವೆಚ್ಚಕ್ಕೆ ಆಯಾ ರಾಜ್ಯ ಸರ್ಕಾರಗಳು ಜವಾಬ್ದಾರರಾಗಿರ್ತಾರೆ. ಇದು ಮುಂಬರುವ ತಿಂಗಳುಗಳಲ್ಲಿ ಮನ್ರೇಗಾ ಕೊನೆಯಾಗೋದಕ್ಕೆ ಕಾರಣವಾಗತ್ತೆ ಅಂತ ಪ್ರಿಯಾಂಕಾ ಗಾಂಧಿ ಹೇಳಿದ್ದಾರೆ. ಆರ್ಥಿಕ ಹೊರೆಯನ್ನ ರಾಜ್ಯಗಳಿಗೆ ವರ್ಗಾಯಿಸೋದ್ರಿಂದ ನಿಧಾನವಾಗಿ ಯೋಜನೆಯನ್ನ ಕೊನೆಗಾಣಿಸಲಾಗತ್ತೆ. ಹೆಚ್ಚಿನ ರಾಜ್ಯಗಳು ಸಂಪನ್ಮೂಲಗಳನ್ನ ಹೊಂದಿಲ್ಲ. ಬಡವರಿಗೆ ಮನ್ರೇಗಾ ಯೋಜನೆ ಜೀವನಾಡಿಯಾಗಿದೆ. ನಾವು ಈ ಮಸೂದೆಯನ್ನ ವಿರೋಧಿಸ್ತೀವಿ ಅಂತ ಪ್ರಿಯಾಂಕಾ ಹೇಳಿದ್ದಾರೆ. ಗ್ರಾಮೀಣಾಭಿವೃದ್ಧಿ ಸಚಿವಾಲಯದ ವೆಬ್ಸೈಟ್ನ ಅಧಿಕೃತ ಡೇಟಾ ಪ್ರಕಾರ 2025-26ರಲ್ಲಿ ನೋಂದಾಯಿಸಲಾದ 12.15 ಕೋಟಿ ಗ್ರಾಮೀಣ ಕಾರ್ಮಿಕರಲ್ಲಿ 11.87 ಕೋಟಿ ಕಾರ್ಮಿಕರಿಗೆ ಬ್ಯಾಂಕ್ ಮತ್ತು ಅಂಚೆ ಕಚೇರಿ ಖಾತೆಗಳನ್ನು ತೆರೆಯಲಾಗಿದೆ. 27.2 ಲಕ್ಷಕ್ಕೂ ಹೆಚ್ಚು ನೋಂದಾಯಿತ ಕಾರ್ಮಿಕರಿಗೆ ಯಾವುದೇ ಖಾತೆಗಳಿಲ್ಲ. ಕೇಂದ್ರ ಸರ್ಕಾರ ಈ ಕಾರ್ಮಿಕರಿಗೆ 45,499 ಕೋಟಿ ರೂಪಾಯಿ ವೇತನ ವಿತರಿಸಿದೆ ಅಂತ ತೋರಿಸುತ್ತೆ. ಅಂದ್ರೆ 2025-26ರಲ್ಲಿ ಕಾರ್ಮಿಕರು ಗಳಿಸಿದ ಸರಾಸರಿ ವೇತನ 3,800 ರೂಪಾಯಿ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ಸಂಸತ್ತಿನಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸ್ಥಾಯಿ ಸಮಿತಿ ಮಂಡಿಸಿದ ವರದಿ ಮನ್ರೇಗಾ ವೇತನ ದರಗಳು ಅಸಮರ್ಪಕವಾಗಿವೆ ಮತ್ತು ಹೆಚ್ಚುತ್ತಿರುವ ಜೀವನ ವೆಚ್ಚಕ್ಕೆ ಹೊಂದಿಕೆ ಆಗೋದಿಲ್ಲ ಅನ್ನೋ ವಿಷಯವನ್ನ ಎತ್ತಿತು. ಇದರಿಂದಾಗಿ ಕಾರ್ಮಿಕರು ಮನ್ರೇಗಾದಿಂದ ದೂರವಾಗ್ತಿದ್ದಾರೆ ಅಂತ ಆ ವರದಿ ಹೇಳಿತ್ತು. ಮನ್ರೇಗಾದಿಂದ ಹೊರಗುಳಿಯೋಕೆ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂತ ಆರೋಪಿಸಿತು. ಕಾರ್ಮಿಕರು ಸಾಮಾನ್ಯವಾಗಿ ಕಡಿಮೆ ವೇತನದ ಕಾರಣಕ್ಕೆ ಉತ್ಸಾಹ ಕಳೆದುಕೊಳ್ತಾರೆ. ಕೆಲವೊಮ್ಮೆ ಹಣ ಪಾವತಿ ವಿಳಂಬವಾಗತ್ತೆ. ಇದು ಅವರು ವಲಸೆ ಹೋಗಿ ಉತ್ತಮ ವೇತನದ ಕೆಲಸ ಹುಡುಕುವಂತೆ ಮಾಡುತ್ತೆ ಅಂತ ಸ್ಥಾಯಿ ಸಮಿತಿ ಹೇಳಿತ್ತು. ಅಧಿಸೂಚಿತ ಕನಿಷ್ಠ ವೇತನಕ್ಕಿಂತ ಕಡಿಮೆ ಇಲ್ಲದಿರುವಂತೆ ವೇತನದಲ್ಲಿ ಗಮನಾರ್ಹ ಹೆಚ್ಚಳ ತರೋಕೆ ಮೂಲ ವರ್ಷ ಮತ್ತು ಮೂಲ ದರವನ್ನ ಪರಿಷ್ಕರಿಸಲು ಅದು ಶಿಫಾರಸು ಮಾಡಿತ್ತು. ಸಂಸತ್ತಿನಲ್ಲಿ ಸರ್ಕಾರ ಹೇಳಿರುವ ಪ್ರಕಾರ ಡಿಸೆಂಬರ್ 3, 2025ರ ಹೊತ್ತಿಗೆ ರಾಜ್ಯಗಳಿಗೆ ವೇತನ ಮೊತ್ತ 1,286 ಕೋಟಿ ರೂಪಾಯಿ ಮತ್ತು ಸಾಮಗ್ರಿ ವೆಚ್ಚ 8,153 ಕೋಟಿ ರೂಪಾಯಿಯನ್ನ ಬಾಕಿ ಉಳಿಸಿಕೊಂಡಿದೆ. ಮತ್ತಿದು ಪಶ್ಚಿಮ ಬಂಗಾಳಕ್ಕೆ ಬಾಕಿ ಇರುವ ಮೊತ್ತವನ್ನ ಒಳಗೊಂಡಿಲ್ಲ. ಯಾಕಂದ್ರೆ ಮಾರ್ಚ್ 2022ರಲ್ಲಿ ಪಶ್ಚಿಮ ಬಂಗಾಳಕ್ಕೆ ಹಣ ಬಿಡುಗಡೆಯನ್ನ ನಿಲ್ಲಿಸಲಾಗಿದೆ. ಮಾರ್ಚ್ 8, 2022ರ ಹೊತ್ತಿಗೆ ಪಶ್ಚಿಮ ಬಂಗಾಳಕ್ಕೆ ಸಂಬಂಧಿಸಿದ ಬಾಕಿ ಹೊಣೆಗಾರಿಕೆ 3,082 ಕೋಟಿಗಳಷ್ಟಿತ್ತು. ಡಿಸೆಂಬರ್ 3ರ ಹೊತ್ತಿಗೆ ವಿವಿಧ ರಾಜ್ಯಗಳು ಕೇಂದ್ರಾಡಳಿತ ಪ್ರದೇಶಗಳಿಗೆ 69,972.95 ಕೋಟಿ ರೂಪಾಯಿ ಮೊತ್ತವನ್ನು ಬಿಡುಗಡೆ ಮಾಡಿದೆ ಅಂತ ಸರ್ಕಾರ ಹೇಳಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.